ಎಲ್ರಿಗೂ ನಮಸ್ಕಾರ. ಸಾವರ್ಕರ್ ಅವರ ಕುರಿತಾಗಿರ್ತಕ್ಕಂಥ ಶ್ರೀ ಧನಂಜಯ್ ಕೀರ್ ಅವರು ಬರೆದಿರ್ತಕ್ಕಂಥ ಪುಸ್ತಕದ ಕನ್ನಡ ಆವೃತ್ತಿ ನಮ್ಮವರೇ ಆದಂಥ ಸೃಜನಶೀಲ ಲೇಖಕ, ಇದ್ದದ್ದನ್ನು ಇದ್ದಂತೆಯೇ ಹೃದಯದಲ್ಲಿ ಪ್ರತಿಷ್ಠಾಪಿಸುವ ಸಾಮರ್ಥ್ಯ ಇರುವಂಥ ಡಾಕ್ಟರ್ ಜೆ ಬಿ ಹರೀಶ್ ಅವರು ವೀರ್ ಸಾವರ್ಕರ್ ಅವರ ಕುರಿತಂತೆ ಪುಸ್ತಕ ತರ್ತಾ ಇದ್ದಾರೆ. ಅದರ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವತಂತ್ರ ಹೋರಾಟ ಅನ್ನುವ ಸತ್ಯ ಬಹುಶಃ ನಮಗೆ ಗೊತ್ತಾಗ್ತಾನೆ ಇರಲಿಲ್ಲ. ಹೇಗೆ ನಾವು Alexander the Great, Akbar the Great ಅಂತ ಹೇಳಿ ಓದ್ತೇವೋ ಹಾಗೆ ಅದನ್ನೊಂದು ಸಿಪಾಯಿ ದಂಗೆ ಅಂತ ಓದಿ ಮುಗಿಸ್ಬಿಡ್ತಿದ್ವೋ ಏನೋ. ಸಂಘಟಿತವಾಗಿರ್ತಕ್ಕಂಥ ಬ್ರಿಟಿಷರ ವಿರುದ್ಧದ ಒಂದು ಪ್ರಥಮ ಪ್ರಯತ್ನ ಸ್ವತಂತ್ರ ಸಂಗ್ರಾಮ ಅನ್ನೋದನ್ನ ಅರ್ಥ ಮಾಡಿಸಿದವರು ವೀರ್ ಸಾವರ್ಕರ್ ಅವರು. ಅವ್ರು ಇಲ್ಲದೇ ಇದ್ದಿದ್ರೆ ಸ್ವತಂತ್ರ ಹೋರಾಟಕ್ಕೂ ವೇಗ ಸಿಗ್ತಿರ್ಲಿಲ್ಲ. ನಮ್ಮ ದೇಶದ ಸ್ವತಂತ್ರ ಸ್ವತಂತ್ರದ ಹೋರಾಟಕ್ಕೆ ಸಕ್ರಿಯವಾಗಿ ಪಾಲ್ಗೊಂಡು, ತನ್ನ ಕುಟುಂಬ ಇಡೀ ಪಾಲ್ಗೊಂಡು, ಅಂಡಮಾನ್ ನಿಕೋಬಾರ್ನ ಸೆರೆಮನೆಯಲ್ಲಿ ಎರಡು ಕರಿನೀರಿನ ಶಿಕ್ಷೆಗೆ ಒಳಗಾದಂಥ ಮೊದಲ ಭಾರತೀಯ. ಅಂಡಮಾನ್ ಅವರಂದೇ ಹೆದರ್ತಿದ್ರು, ಇನ್ನು ಕರಿನೀರಿನ ಶಿಕ್ಷೆ ಅಂದ್ರೆ ಇನ್ನಷ್ಟು ಹೆದರಿಕೆ. ಎರಡು ಕರಿನೀರಿನ ಶಿಕ್ಷೆ. ಕ್ರಾಂತಿಕಾರಿಯಾಗಿ ಭಾರತದ ಸ್ವತಂತ್ರದ ಮುಕ್ತಿಗೆ ಒಂದು ವೇಗ ಕೊಟ್ಟವರು ಸಾವರ್ಕರ್. ಸಾವರ್ಕರ್ ಯಾವ್ಯಾವ ರೀತಿ ಪ್ರಯ ಸಮಾಜ ಜೀವನದ ಪ್ರಯತ್ನ ಮಾಡಿದ್ರು. ಒಂದು ಕಡೆಗೆ ಕಾಳಾರಾಮ್ ದೇವಸ್ಥಾನಕ್ಕೆ ಪ್ರವೇಶ ಮಾಡೋದಕ್ಕೆ ಅಂಬೇಡ್ಕರ್ ಅವರು ಹೋರಾಟ ಮಾಡ್ತಿದ್ದ ಕಾಲಘಟ್ಟದಲ್ಲಿ, ಜೈಲಿನಿಂದ ಬಿಡುಗಡೆ ಆದ ನಂತರ ಸಾವರ್ಕರ್ ಅವರು ಪತಿತ ಪಾವನ ಮಂದಿರವನ್ನು ನಿರ್ಮಾಣ ಮಾಡಿ ಎಲ್ಲರಿಗೂ ಮುಕ್ತ ಪ್ರವೇಶವನ್ನು ಕೊಡ್ತಾರೆ. ಮುಟ್ಟಿದ್ರೆ ಪಾಪ ಅನ್ನೋ ಮನಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ಸಹಪಂಕ್ತಿ ಭೋಜನದ ಮೂಲಕ ಎಲ್ಲವರನ್ನು ಒಪ್ಪಿ ಅಪ್ಪಿಕೊಳ್ತಾರೆ. ಅದು ಸಾವರ್ಕರ್. ಕೆಲವರಿಗೆ ಜೈಲಿನಲ್ಲಿ ಡಿಸ್ಕವರಿ ಆಫ್ ಇಂಡಿಯಾ ಪುಸ್ತಕ ಬರೆಯುವಷ್ಟು ಭಾಗ್ಯವನ್ನ ಬ್ರಿಟಿಷರು ಕರುಣಿಸಿದ್ರು. ಸಾವರ್ಕರ್ಗೆ ಆ ಭಾಗ್ಯ ಇರಲಿಲ್ಲ. ತನ್ನ ಬೇಡಿಯನ್ನೇ ಲೇಖನಿಯಾಗಿಸಿ, ಗೋಡೆಯನ್ನೇ ಹಾಳೆಯಾಗಿಸಿ ತನ್ನ ಬರವಣಿಗೆಯನ್ನು ದಾಖಲಿಸಿದವರು ಸಾವರ್ಕರ್. ಸಾವರ್ಕರ್ ಅವರನ್ನು ಅದೆಷ್ಟು ಬಗೆಯಲ್ಲಿ ಹೊಗಳಬಹುದು, ಅದೆಷ್ಟು ಬಗೆಯಲ್ಲಿ ಅವರ ವ್ಯಕ್ತಿತ್ವವನ್ನು ರೂಪಿಸಬಹುದು, ನಿರೂಪಿಸಬಹುದು ಅನ್ನೋದಕ್ಕೆ ಅಟಲ್ಜಿಯವರ ಮಾತುಗಳು ಸಾಕ್ಷಿಯಾಗಿದ್ದಾವೆ. ಅಟಲ್ಜಿಯವರು ಹೇಳ್ತಾರೆ, ಸಾವರ್ಕರ್ ಮಾನೆ ತೇಜ್, ಸಾವರ್ಕರ್ ಮಾನೆ ತ್ಯಾಗ್, ಸಾವರ್ಕರ್ ಮಾನೆ ತಪ್, ಸಾವರ್ಕರ್ ಮಾನೆ ತತ್ವ, ಸಾವರ್ಕರ್ ಮಾನೆ ತರ್ಕ್, ಸಾವರ್ಕರ್ ಮಾನೆ ತಾರಣ್ಯ, ಸಾವರ್ಕರ್ ಮಾನೆ ತೀರ್, ಸಾವರ್ಕರ್ ಮಾನೆ ತಲ್ವಾರ್. ಇದು ಸಾವರ್ಕರ್ ಅವ್ರ ಬಗ್ಗೆ ಅಟಲ್ಜಿಯವರು ರೂಪಿಸಿದಂಥ ವ್ಯಕ್ತಿ ಚಿತ್ರಣ ಇದೆಲ್ಲವೂ ಆಗಿದ್ದವರು ಸಾವರ್ಕರ್. ಸ್ವತಂತ್ರ ನಂತರದ ಇತಿಹಾಸದಲ್ಲಿ ಆ ವ್ಯಕ್ತಿತ್ವಕ್ಕೆ ಯಾವ ನ್ಯಾಯ ಕೊಡಬೇಕಾಗಿತ್ತೋ ಅದನ್ನ ಸ್ವತಂತ್ರ ನಂತರ ಅಧಿಕಾರಕ್ಕೆ ಬಂದಂತ ನಾವುಗಳು ಕೊಡಲಿಲ್ಲ. ಆದರೆ ಖಾಸಗಿ ಬರಹಗಳು ಅವರ ವ್ಯಕ್ತಿತ್ವದ ಸತ್ಯದ ದರ್ಶನವನ್ನು ಮಾಡಿಸಿದೆ. ಡಾಕ್ಟರ್ ಜಿ ಬಿ ಹರೀಶ್ ಅವರ ತರ್ಜಿಮೆಯೂ ಕೂಡ ಅವರ ವ್ಯಕ್ತಿತ್ವದ ಸತ್ಯದ ದರ್ಶನವನ್ನು ಮಾಡಿಸೋದು ಮಾತ್ರ ಅಲ್ಲ, ಯಾರು ತಾಯಿ ಭಾರತೀಯನ್ನ ತನ್ನ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡಿಕೊಂಡಿದ್ದಾರೋ ಅವರುಗಳು ನೂರಕ್ಕೆ ನೂರರಷ್ಟು ತಮ್ಮ ಹೃದಯ ಮಂದಿರದಲ್ಲಿ ಸಾವರ್ಕರ್ ಅವರಿಗೂ ಜಾಗ ಕೊಡ್ತಾರೆ. ಸಾವರ್ಕರ್ ವ್ಯಕ್ತಿತ್ವ ಅಂದರೆ ಅದು ವಾರ್ಡ್ರೂಮ್ನಲ್ಲಿ ಗೋಡೆ ಅಥವಾ ಡ್ರಾಯಿಂಗ್ ರೂಮ್ನ ಗೋಡೆಯ ಮೇಲೆ ತೂಗ ಹಾಕೋದಕ್ಕೆ ಬರೆದಿರುವ ಸುಂದರವಾದ ಚಿತ್ರದ ಥರ ಅಲ್ಲ, ಉಳಿಯ ಪೆಟ್ಟುಗಳನ್ನು ತಿಂದು ತಯಾರಾಗಿರ್ತಕ್ಕಂಥ ಒಂದು ಸುಂದರವಾದ ವಿಗ್ರಹ. ಆ ಸುಂದರವಾದ ವಿಗ್ರಹ ನಮ್ಮ ಹೃದಯ ಮಂದಿರದಲ್ಲಿ ಪ್ರತಿಷ್ಠಾಪನೆ ಆಗಬೇಕು. ಈ ಪುಸ್ತಕದ ಓದಿದ ನಂತರ ಇನ್ನಷ್ಟು ದೇಶಭಕ್ತರು ತಯಾರಾದರೆ, ಆ ದೇಶಭಕ್ತರು ಸಾರ್ವಜನಿಕ ರಂಗದಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಾರಂಭಿಸಿದರೆ ಅದಕ್ಕಿಂತ ದೊಡ್ಡ ಸಾರ್ಥಕತೆ ಇನ್ನೊಂದಿಲ್ಲ. ಈ ಪುಸ್ತಕ ಆ ರೀತಿಯ ಸಾರ್ಥಕ ವ್ಯಕ್ತಿತ್ವವನ್ನು ನಿರೂಪಿಸಿದೆ ಅಂಥೇಳಿ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ಚಕ್ರವರ್ತಿ ಸೂಲೆಬೆಲೆಯವರು ಸೂಲಿಬೆಲೆಯವರು ಇರ್ಬೋದು, ಪ್ರಕಾಶಕರಾದಂಥ ಹರ್ಷ ಸಮೃದ್ಧ ಇರ್ಬೋದು, ಅನುವಾದಕರಾಗಿರ್ತಕ್ಕಂಥ ನಮ್ಮವರೇ ಆದಂಥ ಹರೀಶ್ ಅವರು, ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ಸಲ್ಲಿಸಿ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.